ನಮಸ್ಕಾರ ಸ್ನೇಹಿತರೆ, Classic Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಶ್ವದ ಶ್ರೀಮಂತ ರಾಷ್ಟ್ರಗಳ ಪಟ್ಟಿ ಇತ್ತೀಚೆಗೆ ಬಿಡುಗಡೆಯಾಗಿದೆ. ಈ ವರದಿಯನ್ನು ಜಿಡಿಪಿಯ ಆಧಾರದ ಮೇರೆಗೆ ಐಎಂಎಫ್ ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಬಿಡುಗಡೆಗೊಳಿಸಿದೆ. ಇನ್ನು ವಿಶ್ವದ ದೊಡ್ಡಣ್ಣ ಅಮೆರಿಕ ಮೊದಲ ಸ್ಥಾನ ಪಡೆದಿರಬಹುದು ಎಂಬುದು ನಮ್ಮೆಲ್ಲರ ಊಹೆ. ಆದರೆ ಅಮೆರಿಕದ ಸ್ಥಾನ ಯಾವುದು? ಇನ್ನು ನಮ್ಮ ಭಾರತ ದೇಶ ಯಾವ ಸ್ಥಾನದಲ್ಲಿದೆ? ಹಾಗೆಯೇ ಇನ್ನುಳಿದ ಅಗ್ರ 10 ಶ್ರೀಮಂತ ರಾಷ್ಟ್ರಗಳು ಯಾವುವು ಎಂದು ತಿಳಿಯಲು ಪೂರ್ತಿ video ನೋಡಿ. ವಿಶ್ವದಲ್ಲಿಯೇ ಜನಪ್ರಿಯ ದೇಶವಾದ singapore ಶ್ರೀಮಂತ ದೇಶಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಬರೋಬ್ಬರಿ ಪ್ರತಿ ವ್ಯಕ್ತಿಗೆ ಜಿಡಿಪಿ ರೂಪಾಯಿ 1.17 ಕೋಟಿಯಷ್ಟು ಇದೆ. ಸದ್ಯ singapore ಲಾಜಿಸ್ಟಿಕ್, ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದೆ. ಇನ್ನು ಎರಡನೆಯದಾಗಿ ಲಕ್ಸಂಬರ್ಗ್. ಒಂದು ಸಣ್ಣ ಯುರೋಪಿಯನ್ ದೇಶವಾದ ಲಕ್ಸಂಬರ್ಗ್ ಬರೋಬ್ಬರಿ ರೂಪಾಯಿ 1.15 ಕೋಟಿ ತಲಾವಾರು ಜಿಡಿಪಿಯನ್ನು ಹೊಂದಿದೆ. ಲಕ್ಸಂಬರ್ಗ್ ವಿದೇಶಿ ಹೂಡಿಕೆಗೆ ಅನುಕೂಲಕರವಾದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಹೊಂದಿದೆ. ತೈಲ ಸಂಪತ್ತುಗಳಿಗೆ ಹೆಸರುವಾಸಿಯಾದ ಕತಾರ್ ಪ್ರತಿ ವ್ಯಕ್ತಿಗೆ ರೂಪಾಯಿ 1.7 ಕೋಟಿಯಷ್ಟು ಜಿಡಿಪಿಯನ್ನು ಹೊಂದಿದೆ ಎಂದು ಅಂದಾಜಿಸಲಾಗಿದೆ. ಐರೋಪ್ಯ ಒಕ್ಕೂಟದ ಸದಸ್ಯ ಐರ್ಲೆಂಡ್ ತಲಾವಾರು ರೂಪಾಯಿ 1.3 ಕೋಟಿ ಜಿಡಿಪಿಯನ್ನು ಹೊಂದಿದ್ದು, ತಂತ್ರಜ್ಞಾನ, ಔಷಧೀಯ ಉತ್ಪಾದನೆ ಮತ್ತು ಕಾರ್ಪೊರೇಟ್ ತೆರಿಗೆ ನೀತಿಯ ಮೂಲಕ ಆರ್ಥಿಕ ಬೆಳವಣಿಗೆಯಲ್ಲಿ ಮುಂದಿದೆ. ಚೀನಾದ ವಿಶೇಷ ಆಡಳಿತ ಪ್ರದೇಶವಾದ ಮಕಾವೊ ವಿಶ್ವದಲ್ಲಿ 5ನೇ ಅತಿ ಹೆಚ್ಚು ಶ್ರೀಮಂತ ರಾಷ್ಟ್ರವಾಗಿದೆ. ತಲಾವಾರು ರೂಪಾಯಿ 96.7 ಲಕ್ಷ ಜಿಡಿಪಿಯನ್ನು ಹೊಂದಿದ್ದು, ದೇಶವು ಪ್ರಕೃತಿ ಸೌಂದರ್ಯ, ಪ್ರವಾಸೋದ್ಯಮ ಮತ್ತು ಗ್ಯಾಂಬ್ಲಿಂಗ್ ಉದ್ಯಮದ ಮೇಲೆ ಆಧಾರಿತವಾಗಿದೆ. ಇನ್ನು ನಾರ್ವೆ 6ನೇ ಸ್ಥಾನದಲ್ಲಿದ್ದು, ಪ್ರತಿಶತ ರೂಪಾಯಿ 83.5 ಲಕ್ಷ ಜಿಡಿಪಿ ಹೊಂದಿದ್ದು, ತೈಲ ಮತ್ತು ನೈಸರ್ಗಿಕ ಸಂಪತ್ತು ಹಾಗೂ ಆರ್ಥಿಕ ನಿರ್ವಹಣಾ ನೀತಿಯ ಮೂಲಕ ಶ್ರೀಮಂತವಾಗಿದೆ. ಇನ್ನು ಭೂಮಿಯ ಮೇಲಿನ ಸ್ವರ್ಗ ಎಂದೇ ಕರೆಯಲ್ಪಡುವ switzerland ತಲಾವಾರು 74.7 ಲಕ್ಷ ರೂಪಾಯಿ ಜಿಡಿಪಿಯೊಂದಿಗೆ 7ನೇ ಸ್ಥಾನದಲ್ಲಿದ್ದು, ಇಂಜಿನಿಯರಿಂಗ್, ಬ್ಯಾಂಕಿಂಗ್ ಮತ್ತು ತಂತ್ರಜ್ಞಾನ ಆಧಾರಿತ ಉತ್ಪಾದನೆಯ ಮೂಲಕ ಬೆಳೆಯುತ್ತಿದೆ. ಇನ್ನು ತೈಲ ಮತ್ತು ಅನಿಲ ಉತ್ಪಾದನೆಯ ಮೂಲಕ ಬ್ರೂನಿ 8ನೇ ಶ್ರೀಮಂತ ರಾಷ್ಟ್ರವಾಗಿದ್ದು, ತಲಾವಾರು ರೂಪಾಯಿ 70.69 ಲಕ್ಷ ಜಿಡಿಪಿಯನ್ನು ಹೊಂದಿದೆ ಎಂದು ಐಎಂಎಫ್ ಅಂದಾಜಿಸಿದೆ. ಇನ್ನು ವಿಶ್ವದ ದೊಡ್ಡಣ್ಣ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಸರಿಸುಮಾರು ರೂಪಾಯಿ 68.61 ಲಕ್ಷ ಜಿಡಿಪಿಯೊಂದಿಗೆ 9ನೇ ಸ್ಥಾನದಲ್ಲಿದೆ. ಇನ್ನು ವಿಶ್ವದ ದೊಡ್ಡಣ್ಣ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ತಲಾವಾರು ರೂಪಾಯಿ 68.61 ಲಕ್ಷ ಜಿಡಿಪಿಯೊಂದಿಗೆ 9ನೇ ಅಗ್ರಸ್ಥಾನದಲ್ಲಿದ್ದು, IT, ಆರೋಗ್ಯ ಸಂಶೋಧನೆ ಮತ್ತು ಸೇವಾ ಉದ್ಯಮದಲ್ಲಿ ಮುಂಚೂಣಿಯಲ್ಲಿದೆ.
ಇನ್ನು ಜಿಯೋ ಥರ್ಮಲ್ ಎನರ್ಜಿ ಹಾಗೂ ಮೀನುಗಾರಿಕೆಯನ್ನು ಮೂಲ ಆರ್ಥಿಕ ಸಂಪನ್ಮೂಲ ಮಾಡಿಕೊಂಡಿರುವ ಐಸ್ಲ್ಯಾಂಡ್ ಅಗ್ರ 10ನೇ ಶ್ರೀಮಂತ ರಾಷ್ಟ್ರವಾಗಿದೆ. ತಲಾವಾರು ರೂಪಾಯಿ 63.6 ಲಕ್ಷ GDP ಹೊಂದಿದೆ ಎಂದು IMF ಅಂದಾಜಿಸಲಾಗಿದೆ. ಇನ್ನು ನಮ್ಮ ಭಾರತದ ಸ್ಥಾನವೇನು ಎಂದು ತಿಳಿದುಕೊಳ್ಳಬೇಕಾದರೆ, ಭಾರತ 122ನೇ ಸ್ಥಾನ ಪಡೆದಿದ್ದು 8,47,000 ರೂಪಾಯಿ GDPಯನ್ನು ಪ್ರತಿ ವ್ಯಕ್ತಿಗೆ ಪಡೆದಿದೆ. ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕತೆ ದೇಶವಾಗಿದ್ದರೂ ಭಾರತದ ಜನಸಂಖ್ಯೆ ಹೆಚ್ಚು ಇರುವ ಕಾರಣ ಪ್ರತಿ ವ್ಯಕ್ತಿಯ ಆದಾಯ ಇತರ ದೇಶಗಳಿಂದ ಕಡಿಮೆಯಾಗಿದೆ ಎಂದು ಹೇಳಬಹುದು. ಆದರೆ ಕಳೆದ ಕೆಲವು ವರ್ಷಗಳಿಗೆ ಹೋಲಿಸಿದರೆ ಭಾರತದ GDP ಹೆಚ್ಚಾಗಿ ಬೆಳೆಯುತ್ತಲೂ ಇದೆ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.